ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ ಸಾಗರ್. ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಪ್ರತಿ ವರ್ಷದಂತೆ ಈ ವರ್ಷವೂ ಸಾಗರ ತಾಲೂಕಿನ ಪಡಗೋಡು ಗ್ರಾಮದ ಶ್ರೀ ಭೂತೇಶ್ವರ ಮಾರಿಕಾಂಬ ಗೆಳೆಯರ ಬಳಗದ ವತಿಯಿಂದ ಐದನೆಯ ವರ್ಷದ ಪ್ರೋ ಮಾದರಿಯ ಹೊನ್ನಳು ಬೆಳಕಿನ ಮ್ಯಾಟ್ ಕಬಡ್ಡಿ ಪಂದ್ಯಾವಳಿ ಶುಕ್ರವಾರ ರಾತ್ರಿ ಅದ್ಧೂರಿಯಾಗಿ ನಡೆಸಲಾಯಿತು. ಪ್ರೋ ಮಾದರಿಯ ಮ್ಯಾಟ್ ಕಬಡ್ಡಿ ಪಂದ್ಯಾವಳಿಗೆ ತಾಲೂಕು ಸೇರಿದಂತೆ ವಿವಿಧ ಜಿಲ್ಲೆಯ ಕಬಡ್ಡಿ ಆಟಗಾರರು ಭಾಗವಹಿಸಿದ್ದು ವಿಶೇಷವಾಗಿತ್ತು. ಇನ್ನು ಕಬಡ್ಡಿ ಪಂದ್ಯಾವಳಿ ನೋಡಲು ಗ್ರಾಮಸ್ಥರು ಬೆಳಗಿನ ಐದು ಗಂಟೆಯವರೆಗೂ ಕಾದು ಕುಂತು ಕಬಡ್ಡಿ ಪಂದ್ಯಾವಳಿಯನ್ನು ವೀಕ್ಷಣೆ ಮಾಡಿದರು.
ಮಾರಿಕಾಂಬ ಗೆಳೆಯರ ಬಳಗ ಪಡಗೋಡು ಇವರ ಆಶ್ರಯದಲ್ಲಿ ಐದನೇ ವರ್ಷದ ಅದ್ದೂರಿ ಕಬಡ್ಡಿ ಪ್ರೋ ಕಬಡ್ಡಿ ನಡೆಸ್ತಾ ಇದ್ದಾರೆ. ತುಂಬಾ ಅಚ್ಚುಕಟ್ಟಾಗಿ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಊರು ಮತ್ತು ದಾನಿಗಳ ಸಹಕಾರ, ಗೆಳೆಯರ ಬಳಗ ಸಹಕಾರದೊಂದಿಗೆ ತುಂಬಾ ಅದ್ದೂರಿಯಾಗಿ ನಡೆಸ್ತಾ ಇದ್ದಾರೆ ಕಾರ್ಯಕ್ರಮವನ್ನು ಐದನೇ ವರ್ಷದ್ದು. ಅದೇ ರೀತಿ ಕಬಡ್ಡಿ ತಂಡ ಹೆಚ್ಚಿನ ಸಂಖ್ಯೆಯಲ್ಲಿ ಸ್ನೇಹಿತರು ಹಾಗೂ ಊರಿನ ಗ್ರಾಮಸ್ಥರು ಪ್ರಮುಖವಾಗಿ ಭಾಗವಹಿಸಿ ಕಾರ್ಯಕ್ರಮವನ್ನು ಚಂದ ಕೊಡ್ತಾ ಇದ್ದಾರೆ. ಒಂದು ಗಂಟೆ, ಎರಡು ಗಂಟೆ ಟೈಮ್ ಆದ್ರೂ ಊರಿನ ಹೆಣ್ಮಕ್ಳು ಸಮೇತ ಕಬಡ್ಡಿ ವೀಕ್ಷಣೆಯಲ್ಲಿ ಮುಂದಾಗಿದ್ದಾರೆ. ಇದೊಂದು ಅದ್ಭುತ ವಿಷಯ. ಕಬಡ್ಡಿ ರಾಷ್ಟ್ರೀಯ ಮಟ್ಟದ ಆದ್ರೂ ಪ್ರತಿಯೊಂದು ಹಳ್ಳಿಗಳಲ್ಲಿ ಈ ಕಬಡ್ಡಿ ನಡೀತಾ ಇದೆ. ಈಗ ಈ ಕಲೆಯನ್ನ ನಾವು ನೀವೆಲ್ಲರೂ ಸೇರಿ ಪ್ರೋತ್ಸಾಹಿಸೋಣ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಟಗಾರರು ಬಂದು ಆಟವನ್ನ ನಡೆಸಿ, ಊರಿನವರು ಸಹ ಇದೇ ರೀತಿ ಎಲ್ಲ ತಂಡಗಳನ್ನು ಕರೆಸಿ ಸಹಕಾರ ಮಾಡಿ ಮುಂದಿನ ಅದ್ದೂರಿಯಾಗಿ ನಡೆಸಿ ಅಂತ ಆಶಿಸ್ತೇನೆ.
ಶ್ರೀ ಪಡಗೋಡು ಶ್ರೀ ಮಾರಿಕಾಂಬ ಮತ್ತು ಭೂತೇಶ್ವರನ ಆ, ಶ್ರೀ ಮಾರಿಕಾಂಬ ಗೆಳೆಯರ ಬಳಗ ಪಡಗೋಡು ಪ್ರತಿ ಐದು ವರ್ಷ, ಇದು ಐದನೇ ವರ್ಷ ಮ್ಯಾಟ್ ಕಬಡ್ಡಿ, ಹೊನ್ನಾಳ ಬೆಳಕಿನ ಕಬಡ್ಡಿಯನ್ನ ಆಟ ಆಡಿದ್ದಾರೆ. ಪ್ರತಿ ವರ್ಷನೂ ಕೂಡ ಅತ್ಯುತ್ತಮವಾಗಿ ಪಡಗೋಡಿನ ಯುವ ಮಿತ್ರರು ಶ್ರೀ ಮಾರಿಕಾಂಬ ಮತ್ತು ಭೂತೇಶ್ವರನ ಹೆಸರ ಒಂದು ನೆನಪಿನ ಮೇಲೆ ಪ್ರತಿ ವರ್ಷನೂ ಕೂಡ ಕಬಡ್ಡಿನ ಬಹಳ ಅತ್ಯುತ್ತಮವಾಗಿ ಆಡಿದ್ದಾರೆ. ಯಾವುದೇ ಆಟದಲ್ಲಿ ತೊಂದರೆ ತಾಪತ್ರ ಇಲ್ಲದೆ ಪ್ರತಿ ಸರಿನೂ ಕೂಡ ಊರಿನ ಒಂದು ಹಿತ ಮತ್ತೆ ಒಳ್ಳೆ ಗೌರವವನ್ನ ಕಾಪಾಡಿದ್ದಾರೆ ಅಂತ ಹೇಳೋದಕ್ಕೆ ಬಹಳ ಹೆಮ್ಮೆ ಆಗುತ್ತೆ. ಇದೇ ರೀತಿ ಪಡಗೋಡಲ್ಲಿ ನಡಿಲಿ, ಹೀಗೆ ಕಬಡ್ಡಿ ಮುಂದೆ ನಡ್ಸ್ಕೊಂಡು ಹೋಗ್ಲಿ ನಮ್ಮ ಯುವ ಮಿತ್ರರು ಅಂತ ಹೇಳಿ.
ಗ್ರಾಮದಲ್ಲಿ ಹತ್ತರಿಂದ ಮೂವತ್ತ ಮೂರು ತಂಡಗಳು ಭಾಗವಹಿಸಿ ಆಲ್ರೆಡಿ ಐದು ಹಂತ, ಐದು ಟೀಮ್ ಆಲ್ರೆಡಿ ಮುಗಿದಿದೆ. ಈಗ ಮುಂದಿನ ಹಂತಕ್ಕಾಗಿ ಕ್ವಾರ್ಟರ್ ಫೈನಲ್, ಸೆಮಿ ಹಂತ ಮು- ನಡೀತಾ ಇದಾವೆ. ಟೀಮ್ಗಳು ದಾವಣಗೆರೆಯಿಂದ ಹಿಡಿದು ಮತ್ತೆ ಒಳ್ಳೊಳ್ಳೆ ತಂಡಗಳು ಭಾಗವಹಿಸಿದಾವೆ. ಆ, ಒಳ್ಳೊಳ್ಳೆ ಆಟಗಾರರು ಸಹ ಬಂದಿದ್ದಾರೆ. ನೋಡ್ಲಿಕ್ಕೆ ಖುಷಿ ಆಗ್ತಿದೆ. ಊರಿನ ಪ್ರಮುಖರೆಲ್ಲರೂ ಸಹ ಇದ್ದಾರೆ ಇಲ್ಲಿ. ಇಂತಹ ಟೂರ್ನಮೆಂಟ್ ನಡೆಸಲಿಕ್ಕೆ ಊರಿನ ಸಮಸ್ತ ಎಲ್ಲಾ ಜನರು ಸಹ ಅವರ ಕೈಗೆ ಆದರ್ಶ ಸಹಾಯ ಮಾಡಿ ಇಂತಹ ಒಂದು ಟೂರ್ನಮೆಂಟ್ಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ.
ಶ್ರೀ ಭೂತೇಶ್ವರ ಮಾರಿಕಾಂಬ ಗೆಳೆಯರ ಬಳಗ ಪಡಗೋಡು ಇವರ ಆಶ್ರಯದಲ್ಲಿ ಸತತ ಐದನೇ ವರ್ಷದ ಪ್ರೋ ಮಾದರಿಯ ಕಬಡ್ಡಿ ಅದ್ಭುತವಾಗಿ ಇಂದು ನಮ್ಮೂರಲ್ಲಿ ನಡೀತಾ ಇದೆ. ಈ ಒಂದು ಕ- ಕಬಡ್ಡಿಯನ್ನು ನಮ್ಮ ಸಮಸ್ತ ಎಲ್ಲ ಊರಿನ ಗ್ರಾಮಸ್ಥರು ಹೆಚ್ಚಿನ ಸಹಕಾರದಿಂದ ಈ ದಿನ ಒಂದು ಕ್ರೀಡಾಕೂಟ ಅದ್ಭುತ ಅದ್ದೂರಿಯಾಗಿ ನಡೀತಾ ಇದೆ.
ಎಲ್ಲ ನಮ್ಮ ಊರಿನ ಗ್ರಾಮಸ್ಥರು ಹಾಗೂ ಹೆಚ್ಚು ದಾನಿಗಳು ಇದೇ ರೀತಿ ಒಂದು ಕ್ರೀಡಾಕೂಟಕ್ಕೆ ಇನ್ನೂ ಹೆಚ್ಚಿನ ಧನ ಸಹಾಯ ಕೊಟ್ಟು ಇದೇ ರೀತಿ ಕ್ರೀಡೆಯನ್ನು ನಡೆಸಲಿ ಎಂಬುದಾಗಿ ಕೇಳ್ಕೊಂಡು.